ಆಗಿರಿ. ಮಸ್ತಕದ ಮೂಲಕ ಸಂತುಷ್ಟತೆಯ ಹೊಳಪಿನ ಝಲಕನ್ನು ಸಾಕ್ಷಾತ್ಕಾರ ಮೂರ್ತರು ಆಗಿರಿ. जो सदा रहते हैं उनके मस्तक से संतुष्टता की झलक सदा चमकती रहती है. ಬಾಬಾ ಹೇಳ್ತಾರೆ, ಯಾರು ಸದಾ ಸಂತುಷ್ಟ ಇರ್ತಾರೋ ಅವರ ಮಸ್ತಕದಿಂದ ಸಂತುಷ್ಟತೆಯ ಹೊಳಪು ಸದಾ ಹೊಳಿತಾ ಇರ್ತದೆ. ಸಂತುಷ್ಟ ಇದ್ದಾಗ ಏನಿರ್ತದೆ? ಚಹರೆ ಮೇಲೆ ಲಕ ಲಕ ಅಂತಿರ್ತದೆ. ಏನು ಬೇಕೋ ಅದು ಬೇಕು ಬೇಕು ಅನ್ನುವಂಥದ್ದೇನು ಏನು ಅದಲ್ಲ, ಅದರೊಳಗೆ ಸಂತುಷ್ಟ ಇದ್ದೀವಿ ಅಂದಾಗ ಚಹರೆ ಏನಿರ್ತದೆ? ಚಮಕ್ ಇರ್ತದೆ. ಅದಕ್ಕೆ ಬಾಬಾ ಹೇಳ್ತಾರೆ, ಉನ್ಹೆ कोई भी उदास आत्मा यदि देख लेती है तो वह भी खुश हो जाती है, उसकी उदासी मिट जाती है. ಯಾರು ಸದಾ ಖುಷಿ ಖುಷಿಯಿಂದ ಇರ್ತಾರೋ, ಸದಾ ನಗನಗ್ತಾ ಇರ್ತಾರೋ, ಸಂತುಷ್ಟ ಇರ್ತಾರೋ, ತೃಪ್ತ ಇರ್ತಾರೋ, ಆ ಆತ್ಮಗಳ ಎದುರುಗಡೆ ಯಾವುದೇ ಉದಾಸ ಆತ್ಮಗಳು ಬಂದರೂ ಕೂಡ ಅವ್ರ ಚಹರೆ ನೋಡಿ ಇವ್ರಿಗೇನಾಗ್ತದೆ? ಉದಾಸ ಇರುವಂಥವರು ಕೂಡ ಖುಷಿ ಆಗ್ತಾರೆ, ಅವರ ಉದಾಸಿತನ ಅಳಿಸಿ ಹೋಗ್ತದೆ. ಈಗ ಯಾರಾದ್ರೂ ನಗ್ತಿದ್ರು ಅಂತಂದ್ರೆ ಹೊರಗಿಂದ ಬರೋರ್ಗೆ ಏನೂ ಗೊತ್ತಿಲ್ಲ, ಅವರು ಹೆಂಗ್ ಬರ್ತಾರೆ? ಅವ್ರು ನಗಾಕತ್ತಾರೆ ಅಂತ ಯಾಕೆ ನಗ್ತಾರೆ ಅಂತ ಗೊತ್ತಿಲ್ಲ, ನಕ್ಕೊಂತೆ ಬರ್ತಾರೆ. ಯಾಕಂದ್ರೆ ಅವ್ರ ಚಹರೆ ನೋಡಿ ಇವ್ರಿಗೂ ಏನಾಗ್ತದೆ? ನಗು ಹಂಗಾಗ್ತದೆ, ಖುಷಿ ಆಗ್ತದೆ. ಹಂಗೆ ಬಾಬಾ ಹೇಳ್ತಾರೆ, जिसके पास संतुष्टता की खुशी का खजाना है उनके पीछे स्वतः ही सब आकर्षित होते हैं. ಯಾರ ಹತ್ತಿರ ಸಂತುಷ್ಟತೆ ಖುಷಿಯ ಖಜಾನೆ ಇದೆಯೋ ಅವರ ಹಿಂದೆ ಸ್ವತಃ ಎಲ್ಲವೂ ಆಕರ್ಷಿತ ಆಗ್ತದೆ. ಉನ್ಕಾ ಖುಷಿ ಕಾ ಚೆಹರಾ ಚೈತನ್ಯ ಬೋರ್ಡ್ ಬನ್ ಜಾತಾ ಹೈ. ಅವರ ಖುಷಿಯ ಚೆಹರೆ ಚೈತನ್ಯ ಬೋರ್ಡ್ ಆಗ್ತದೆ. ಆ ಬೋರ್ಡ್ ಒಳಗೆ ಏನು ಬರ್ದಿರ್ತೀವಿ ಅದು ಕಾಣಿಸ್ತಿರ್ತದಲ್ಲ, ಹಾಗೆ ಈ ಖುಷಿಯ ಚೆಹರೆ ಬೇರೆಯವರಿಗೆ ಚೈತನ್ಯ ಬೋರ್ಡ್ ಆಗ್ತದೆ. ಅನೇಕ ಆತ್ಮಾವೋಂ ಕೋ ಬನಾನೆ ವಾಲೆ ಕಾ ಪರಿಚಯ ದೇತಾ ಹೈ. ಅನೇಕ ಆತ್ಮಗಳಿಗೆ ನನಗೆ ಯಾರು ಈ ರೀತಿ ಮಾಡಿದರು ಅನ್ನುವರ ಪರಿಚಯವನ್ನು ನಮ್ಮ ಚಹರೆ ಕೊಡ್ತದೆ. ಈ ರೀತಿ ಸದಾ ಖುಷಿ ಖುಷಿಯಿಂದ ಇರೋರು ಇರುವಂತೆ ನಮಗೆ ಯಾರು ಮಾಡಿದರು, ಅದೇನಾಗ್ತದೆ? ಬೇರೆಯವರಿಗೆ ಬೋರ್ಡ್ ರೂಪದಲ್ಲಿ ಅನುಭವ ಆಗ್ತದೆ, ಪರಿಚಯ ಕೊಡ್ತದೆ. ಪರಮಾತ್ಮನ ಪರಿಚಯ ನಮ್ಮ ಚೆಹರೆ ಕೊಡ್ತದೆ. तो ऐसी संतुष्ट रहने और सर्व को संतुष्ट करने वाली संतुष्ट मणिया बनो, जिससे अनेकों को साक्षात्कार हो. ಇದರ ಸಾಕ್ಷಾತ್ಕಾರ ಅನೇಕ ಆತ್ಮಗಳಿಗೆ ಆಗಬೇಕು. ಸ್ಲೋಗನ್ ಇದೆ, ಚೋಟ್ ಲಗಾನೆ ವಾಲೆ ಕಾ ಕಾಮ್ ಹೈ ಚೋಟ್ ಲಗಾನಾ और आपका काम है अपने को बचा लेना. ಪೆಟ್ಟು ಕೊಡುವವರ ಕೆಲಸ ಏನು ಅಂತಂದರೆ ಪೆಟ್ಟು ಕೊಡುವುದು. ಪೆಟ್ಟು ಕೊಡುವವರ ಕೆಲಸ ಏನು ಅಂದರೆ ಪೆಟ್ಟು ಕೊಡೋದು. ಆದರೆ ತಮ್ಮ ಕೆಲಸ ಏನು ಅಂತಂದರೆ ಆ ಪೆಟ್ಟಿನಿಂದ ಸುರಕ್ಷಿತವಾಗಿರುವುದು.
ಅದಕ್ಕೆ ಯಾರು ಇಬ್ಬರು ಎದುರಾಳಿಗಳಿರ್ತಾರಲ್ಲ, ಇಬ್ಬರಿಗೂ ಏನು ಕಲ್ತಿರ್ತಾರಂದ್ರೆ ಅವ್ರ ಪೆಟ್ಟಿಂದ ನಾವು ಹೆಂಗೆ ತಪ್ಪಿಸ್ಕೋಬೇಕು ಅನ್ನೋದನ್ನೇ ಮುಖ್ಯ, ಹೌದಲ್ಲ? ಹಂಗೆ ಮಾಡ್ತಾರಲ್ಲ. ಅದಕ್ಕೆ ಬಾಬಾ ಹೇಳ್ತಾರೆ, ಪೆಟ್ಟು ಕೊಡೋರ ಕೆಲಸ ಪೆಟ್ಟು ಕೊಡೋದು, ನಿಮ್ಮ ಕೆಲಸ ಏನು ಅಂತಂದರೆ ಪೆಟ್ಟಿನಿಂದ ಹೆಂಗೆ ಬಚಾವಾಗೋದು ಅಂತ ಸುರಕ್ಷಿತವಾಗಿ ಇರೋದು. ಅವ್ಯಕ್ತ ಇಶಾರೆ ಆಗಿದೆ. ಏಕಾಂತ ಪ್ರಿಯ ಆಗಿರಿ. ಏಕತಾ और ಏಕಾಗ್ರತಾ ಕೋ ಅಪನಾओ. ಏಕಾಂತ ಪ್ರಿಯರಾಗಿ ಏಕತೆ ಮತ್ತು ಏಕಾಗ್ರತೆಯನ್ನು ಸ್ವೀಕಾರ ಮಾಡಿಕೊಳ್ಳಿರಿ. ಜೈಸೆ ನಾರಿಯಲ್ ತೋಡ್ಕರ್ ಉದ್ಘಾಟನ್ करते हो, रिबन काटकर उद्घाटन करते हो, ऐसे एक मत, एक बल, एक भरोसा और एकता के रिबन काटो और फिर सर्व के संतुष्टता, प्रसन्नता। नारियल तोड़ो, यह पानी धरनी में डालो, फिर देखो सफलता कितनी होती है. ಇದಕ್ಕೆ ಬಾಬಾ ಹೇಳ್ತಾರೆ, ಸಫಲತೆ ಆಗಬೇಕು ಅಂತಂದರೆ ಹೇಗೆ ಯಾವುದೇ ಕಾರ್ಯ ಮಾಡಬೇಕು ಅಂದರೆ ತೆಂಗಿನಕಾಯಿ ಹೊಡಿತೀವಿ, ಯಾವುದೇ ಕಾರ್ಯ ಮಾಡಬೇಕು ಅಂದರೆ ಉದ್ಘಾಟನೆ ಮಾಡೋದಕ್ಕೆ ರಿಬ್ಬನ್ ಕಟ್ ಮಾಡ್ತೀವಿ. ಬಾಬಾ ಹೇಳ್ತಾರೆ, ಆ ರಿಬ್ಬನ್ ಕಟ್ ಮಾಡೋದು, ತೆಂಗಿನಕಾಯಿ ಒಡೆಯೋದು ಹೆಂಗೆ ಮಾಡ್ತೀರಲ್ಲ, ಅದ್ರ ಜೊತೆ ಜೊತೆಗೆ ಈ ರೀತಿ ಏಕಾಂತ ಏಕಮತ ಮತ್ತು ಏಕ ಬಲ ಏಕ ಭರೋಸಾ ಇರಬೇಕು. ಎಲ್ಲರದು ಒಂದೇ ಮತ ಇರಬೇಕು, ಏಕಬಲ ಒಬ್ಬನೇ ಇದ್ದಾನೆ ಅಂತಿರಬೇಕು, ಆ ಒಬ್ಬನ ಮೇಲೆ ನಮಗೆ ಭರವಸೆ ಇರಬೇಕು. ಈ ಏಕತೆ ಅನ್ನುವಂಥ ರಿಬ್ಬನನ್ನು ಕಟ್ ಮಾಡಿ. ಆ ಸ್ಥೂಲವಾದ ರಿಬ್ಬನ್ ಅದು ನಿಮಿತ್ತವಾಗಿ ಮಾಡ್ತೀರಿ, ನಿಜವಾಗಿ ಕಟ್ ಮಾಡುವಂಥ ರಿಬ್ಬನ್ ಯಾವುದು ಅಂತಂದರೆ ಏಕತೆ ಅನ್ನೋದು ಇರಬೇಕು. ಹಾಗೂ ಸರ್ವದರಿಂದ ಸಂತುಷ್ಟತೆ ಮತ್ತು ಪ್ರಸನ್ನತೆ ಅನ್ನುವಂಥ ತೆಂಗಿನಕಾಯಿಯನ್ನು ಒಡೀರಿ. ಎಲ್ಲರೂ ನೀವು ಒಡೀರಿ, ನೀವು ಒಡೀರಿ ಅಂತ ತೆಂಗಿನಕಾಯಿ ಹೊಡಿತೀವಲ್ಲ, ಬಾಬಾ ಎಂಥ ತೆಂಗಿನಕಾಯಿ ಹೇಳ್ತಾರೆ? ಈ ತೆಂಗಿನಕಾಯಿಗಳು ಒಡೋದಲ್ಲ, ಸಂತುಷ್ಟತೆ, ಎಲ್ಲರೂ ಸಂತುಷ್ಟರಾಗಿರ್ರಿ, ಸಂತುಷ್ಟರಿಂದ ಇರುವಂತಹ ತೆಂಗಿನಕಾಯಿಯನ್ನು ಒಡಿಬೇಕು. ಅದಕ್ಕೆ ಬಾಬಾ ಹೇಳ್ತಾರೆ, ಯಹ ಪಾನಿ ಧರ್ತಿ ಮೇ ಡಾಲು. ಆ ಸಂತುಷ್ಟತೆಯ ತೆಂಗಿನಕಾಯಿ ಒಡೆದಿರುವಂಥ ನೀರನ್ನು ಈ ಭೂಮಿಯ ಮೇಲೆ ಹಾಕಿರಿ. ಫಿರ್ ದೇಖೋ ಸಫಲತಾ ಕಿತನಿ ಹೋಗಿ, ನಂತರ ನೋಡಿರಿ ಎಷ್ಟು ಸಫಲತೆ ಆಗ್ತದೆ ಅನ್ನುವಂಥದ್ದನ್ನು ನೋಡಿರಿ. ಓಂ ಶಾಂತಿ. ಬಾಬಾ ಹೇಳ್ತಾರೆ, ವರ್ಲ್ಡ್.